ಈ ಪಾಣಿಗಳಲ್ಲಾಗಲಿ ದಾಖಲೆಗಳಲ್ಲಾಗಲಿ ಉದ್ಭವ ಆಗ್ತಿದೆಯಲ್ಲ ಆ ಮೂಲವನ್ನ ಹುಡುಕಬೇಕಾಗಿದೆ ನಮಗೆ ಗೊತ್ತಿದೆ ಕೆಲವು ಕಡೆಯಲ್ಲಿ ರಿಟೈರ್ಡ್ ಅಧಿಕಾರಿಗಳು ಅಧಿಕಾರಿಗಳು ವಕನ ಜೊತೆಯಲ್ಲಿ ಕುತ್ಕೊಂಡು ಈ ಎಲ್ಲೆಲ್ಲಿ ಆಸ್ತಿಗಳು ಈ ರೀತಿ ಇದೆ ಅದನ್ನು ಗುರುತಿಸೋದು ಮತ್ತೆ ಅಧಿಕಾರಿಗಳ ಜೊತೆಯಲ್ಲಿ ಹೋಗಿ ಮಾತುಕತೆ ಮಾಡಿ ಪಾಣಿಗಳಲ್ಲಿ ಬರೆಸ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ ಇದು ಹೊರಗಡೆ ಗೊತ್ತಾಗ್ತಾ ಇಲ್ಲ ಯಾವಾಗ ಆಗುತ್ತೆ ಅಂದ್ರೆ ಸ್ಫೋಟ ಆದಾಗ ಹೊರಗಡೆ ಗೊತ್ತಾಗುತ್ತೆ ಗೊತ್ತಾಗಷ್ಟೊತ್ತಿಗೆ ಯಾವ ಪರಿಸ್ಥಿತಿ ಬರ್ತದೆ ಇನ್ನು ಬೀದಿ ಬೀದಿಗಳಲ್ಲಿ ನಾವು ಅಶಾಂತಿಯನ್ನು ನೋಡಬೇಕಾದಂಥ ಪರಿಸ್ಥಿತಿಗಳು ಉದ್ಭವ ಆಗ್ತದೆ ಇದಕ್ಕಾಗಬಾರ್ದು ಇದಾಗಬಾರ್ದು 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 ಅನ್ನೋ ಕಾರಣಕ್ಕೆ ಇದು ಹೇಳ್ತಾ ಇರೋದು ರೈತರಿಗೂ ಮಠಮಾನ್ಯಗಳಿಗೂ ನ್ಯಾಯ ಸಿಗಬೇಕು ಅವರ ಇಂಟೆನ್ಶನ್ ಯಾವ ಆಸ್ತಿಗಳು ನಿಮಗೆ ದಾನ ಬಂದಿದೆ ಯಾವ ಕಾಲದಲ್ಲಿ ಬಂದಿದೆ ಆ ದಾನ ಬಂದದ್ದು ನಮ್ಮದಲ್ಲ ಸರ್ ನಿಮ್ಮ ವಕೋಡಿಗೆ ಎಂದೋ ಯಾವುದೋ ಕಾಲದಲ್ಲಿ ದಾನ ಬಂದಿದ್ದು ಅಲ್ಲೆಲ್ಲ ನಮ್ಗೆ ವಾಪಸ್ ಕೊಡಿ ಅಂತ ನಾವು ನೀವು ತಿಳ್ಕೊಳ್ಬೇಕು ರಾತ್ರಿ ಜಮೀನುಗಳೆಲ್ಲ ಒಡೆಯೋದು ಜಮೀನುಗಳೆಲ್ಲ ಒಡೆಯೋದು ರಾತ್ರ జన్ లూటీ మా